ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಿಮ್ಗೆ sabudana vada ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಹೊರಗಿಂದ ಅಷ್ಟು ಕ್ರಿಸ್ಪಿ ಇರ್ತೈತಿ, ಒಳಗಿಂದ ಸಾಫ್ಟ್ ಇರುವಂಥ sabudana vada ರೆಡಿ ಆಗ್ತವೆ. ಈ ಸಾಬುದಾನಿ ವಡಾಕ ಪರ್ಫೆಕ್ಟಾಗಿ ಸೂಟ್ ಆಗುವಂಥ ಶೇಂಗಾ ಚಟ್ನಿ ರೆಸಿಪಿನೂ ಹೇಳ್ತೇನೆ ರೀ. ನೀವು ಫಸ್ಟ್ ಟೈಮ್ sabudana vada ಮಾಡಕತ್ರ ಇದೇ ಮೆಥಡ್ ಒಳಗೊಮ್ಮೆ ಮಾಡಿ ನೋಡ್ರಿ, ಒಂಚೂರು ಫೇಲ್ ಆಗಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ, ಅಷ್ಟು ಮಸ್ತ್ ಆಗ್ತವೆ. ಸೊ ಇಲ್ಲ ನಾನು 1 ಕಪ್ನಷ್ಟು ಸಾಬುದಾನಿ ತೊಗೊಂಡೇನಿ ರೀ. ಆಮೇಲೆ sabudana vada ಚಲೋ ಆಗ್ಬೇಕಂದ್ರೆ ಸಾಬುದಾನಿ ಮೇಲೆ ಡಿಪೆಂಡ್ ಇರ್ತೈತಿ, ಚಲೋ ಕ್ವಾಲಿಟಿದ ಯೂಸ್ ಮಾಡಿರಿ. ಈಗ ಈ ಸಾಬುದಾನಿನ ಒಂದು ಸಾರಿ ನಾನು ವಾಶ್ ಮಾಡ್ಕೋತೀನಿ. ಇಷ್ಟರೊಳಗೆ ಏನಿಲ್ಲ ಅಂದ್ರೂ 12 sabudana vada, ಒಂದು ಮೀಡಿಯಮ್ ಸೈಜಿನ 12 ವಡಾ ರೆಡಿ ಆಗ್ತಾವೆ ರೀ. ಸೊ ಇವನ್ನ ಒಂದು ಸಾರಿ ವಾಶ್ ಮಾಡ್ಕೊಂಡೆ ನೆಕ್ಸ್ಟ್ ಇದ್ರೊಳಗೆ ನೀರು ಹಾಕ್ಕೊಂಡು 2 ತಾಸು ಅಷ್ಟೇ ನೆನೆಸ್ಕೋಬೇಕು. 4-5 ತಾಸು ಅಥವಾ ಓವರ್ ನೈಟ್ ನೆನೆ ಹಾಕ್ಬಿಡ್ಬೇಡ್ರಿ, ಜಸ್ಟ್ 1-2 ಅವರ್ಸ್ ನೆನೆದ್ರೆ ಸಾಕಾಗ್ತೈತಿ. ನೋಡಿರಿ, 2 ತಾಸು ಆದ ಕೂಡಲೇ ನೀರು ಚಲೋ ಅಬ್ಸರ್ವ್ ಮಾಡ್ಕೊಂಡವ, ಒಂಚೂರು ಉಬ್ಬ್ಯಾವ್ರಿ ಇವ, ಆಮೇಲೆ ಸಾಫ್ಟ್ ಆಗ್ಯಾವ ನೋಡಿರಿ. ಈ ಥರ ಇಷ್ಟ ನೆನಿಬೇಕ್ರಿ ಇವ, ಇದಕ್ಕಿಂತ ಜಾಸ್ತಿ ನೆನಿಬಾರ್ದು. ಭಾಳಷ್ಟು ನೀರು ನೀರು ಆಯ್ತಂದ್ರೆ sabudana vada ಫ್ರೈ ಮಾಡುವಾಗ ಜಾಸ್ತಿ ಆಯಿಲ್ ಅಬ್ಸರ್ವ್ ಮಾಡ್ಕೋತಾವ. ಈಗ ನೀರೆಲ್ಲ ಬಸ್ದ ಈ ಸಾಬುದಾನಿನ ನಾವು ಒಂದು 1 ಅವರ್ವರೆಗೂ ಜಸ್ಟ್ ಹೊರಗೆ ಬಿಟ್ಬಿಡ್ಬೇಕ್ರಿ. ಹಂಗೆ ಅಂದ್ರೆ ಚಲೋ ಉಬ್ತಾವ್ರಿ ಇವ, ನೀರಿನ ಅಂಶ ಎಲ್ಲ ಹೋಗ್ತೈತಿ, ಚಲೋ ತಂಗೆ ಅಳ್ತಾವ್ರಿ ಇವು ಈ ಥರ ಬಿಡೋದ್ರಿಂದ. ನೋಡಿರಿ, ಕೆಳಗೆ ನೀರು ಬಸಿಯಾಕೆ ನಾನು ಒಂದು ಪ್ಲೇಟ್ ಇಟ್ಟು ಮೇಲೆ ಈ ಥರ ಸ್ಟ್ರೈನರ್ ಒಳಗೆ ಅಷ್ಟು ಸಾಬುದಾನಿ ಹಾಕಿ ಒಂದು 1ರಿಂದ 2 ಅವರ್ಸ್ ಇಟ್ಟರು ಏನೂ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ಕೂಡಲೇ ಚಲೋ ತಂಗೆ ಅಳ್ತಾವ್ರಿ ಇವ. ಸೊ ನೋಡ್ರಿ, ಇಲ್ಲೇ ಸಾಬುದಾನಿ ಒಳಗಿಂದ ನೀರಿನ ಅಂಶ ಜಾಸ್ತಿ ಇಲ್ಲ, ಆಮೇಲೆ ಈ ಸಾಬುದಾನಿ ಅಷ್ಟು ಅಳ್ಳೆವಿವ. ನಾನು 2 ತಾಸುವರೆಗೂ ಬಿಟ್ಟಿದ್ದೆ ರೀ ಇವನ್ನ. ಈಗ ನೆಕ್ಸ್ಟ್ ಸಾಬುದಾನಿ ಮಾಡಾಕ ಶೇಂಗಾ ಬೇಕಾಗ್ತೈತಿ, ಹುರಿದಿದ್ದ ಶೇಂಗಾ. ಈಗ ಜಸ್ಟ್ ರೋಸ್ಟ್ ಮಾಡ್ಕೋಬೇಕ್ರಿ ಈ ಶೇಂಗಾನ. ನಾನು 1 ಕಪ್ನಷ್ಟು ಶೇಂಗಾ ತೊಗೊಂಡೇನಿ, ಇಷ್ಟು ಯೂಸ್ ಮಾಡಲ್ಲ, ನಿಮಗೆ ತೋರಿಸ್ತೇನೆ ನಾನು ಪೌಡ್ರ್ ಮಾಡಿನ ಶೇಂಗಾ ಎಷ್ಟು ಯೂಸ್ ಮಾಡ್ಬೇಕಂತ. ಸ್ವಲ್ಪ ಇವನ್ನ ಸಿಪ್ಪಿ ಬಿಚ್ಕೊತ ಅಂದ ಕೂಡಲೇ ಇವನ್ನ ಗ್ಯಾಸ್ ಆಫ್ ಮಾಡಿ ಅಷ್ಟು ಶೇಂಗಾದ್ದು ಸಿಪ್ಪಿ ಬಿಡಿಸಿ ಸಪ್ರೇಟ್ ಮಾಡ್ಕೊಂಬಿಡ್ಬೇಕು. ಜಾಸ್ತಿ ಹೊತ್ತು ಫ್ರೈ ಮಾಡಬಾರ್ದ್ರಿ. ನೋಡಿರಿ, ಇವ ಸಿಪ್ಪೆ ಎಲ್ಲ ಬಿಚ್ಕೊಳಕತ್ತವ, ಇಷ್ಟ ಫ್ರೈ ಮಾಡ್ಕೋಬೇಕು ಇವನ್ನ. ಈಗ ಇದು ಶೇಂಗಾದಷ್ಟು ಸಿಪ್ಪಿ ಸಪ್ರೇಟ್ ಮಾಡ್ಕೋತೇನೆ ನಾನು. ಈ ಥರ ಕೈಯಿಂದನೂ ಶೇಂಗಾದ ಸಿಪ್ಪಿ ಬಿಡಿಸ್ಕೋಬೋದು ರೀ. ಶೇಂಗಾ ಭಾಳ ಇಲ್ಲಂದ್ರೆ ಇದೇ ಥರ ಮಾಡಿರಿ. ಅಕಸ್ಮಾತ್ ಶೇಂಗಾ ಜಾಸ್ತಿ ಇತ್ತಂದ್ರೆ ಒಂದು ಬಟ್ಟೆ ಒಳಗೆ ಅಷ್ಟು ಶೇಂಗಾ ಹಾಕಿ ಅದನ್ನ ನೀಟಾಗಿ ಉಜ್ಜಿದ್ರೆ ಸಿಪ್ಪಿ ಎಲ್ಲ ಸಪ್ರೇಟ್ ಆಗ್ತವೆ. ಆಮೇಲೆ ಒಂದೊಂದು ಶೇಂಗಾದ ಸಿಪ್ಪಿ ಉಳಿದ್ರೆ ಏನೂ ಪ್ರಾಬ್ಲಮ್ ಎಲ್ಲ ನಡಿತೈತಿ. ಈಗ ಇವನ್ನಷ್ಟು ನಾನು ಮಿಕ್ಸರ್ ಒಳಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋತೀನಿ. ಪೌಡ್ರ್ ನೋಡಿರಿ, ಫೈನಿಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ತರಿ ತರಿಯಾಗಿನೇ ಇರ್ಬೇಕು. ನಿಮಗೆ ಪೌಡ್ರ್ ಮಾಡಾಗಿನ ತೋರಿಸ್ತೀನಿ ಇದು ಹೆಂಗಿರ್ತೈತೆ ಅಂತ. ನೋಡಿರಿ, ಇದೇ ಥರ ಇರ್ಬೇಕು. ಶೇಂಗಾದ ಒಂದೊಂದು ಹೊಳಕ್ಕಿದ್ರು ಏನೂ ಪರವಾಗಿಲ್ಲ, ಆದ್ರೆ ಇಷ್ಟ ಕ್ರಷ್ ಮಾಡ್ಕೊರಿ, ಇದಕ್ಕಿಂತ ಜಾಸ್ತಿ ಪೌಡ್ರ್ ಮಾಡ್ಕೋಬೇಡ್ರಿ. ನಿಮ್ಮ ಹತ್ರ ಅರಿಯೋ ಕಲ್ಲಿತ್ತಂದ್ರೆ ಅದರೊಳಗೂ ನೀವು ಜಸ್ಟ್ ಕ್ರಷ್ ಮಾಡ್ಕೋಬೋದು, ಇಲ್ಲ ಲಟ್ಟಣಿಗೆ ಇರ್ತೈತಲ್ಲ ಅದರಲ್ಲೇನೂ ಮಾಡ್ಕೋಬೋದು. ಈಗ ನಾನು ಅಷ್ಟು ಪೌಡ್ರನ್ನೂ ಯೂಸ್ ಮಾಡೋದಿಲ್ಲ ರೀ, ನಿಮಗೆ ತೋರಿಸ್ತೇನೆ. ನಾನು 1 ಕಪ್ ಸಾಬುದಾನಿ ತೊಗೊಂಡ್ರೆ ಎಷ್ಟೆಷ್ಟು ಶೇಂಗಾ ಪೌಡ್ರ್ ಹಾಕ್ಬೇಕಂತ.
ಈಗ ಸಾಬುದಾನಿ ಮೇಲೆ ನಾನು ಸಣ್ಣಗೆ ಹೆಚ್ಚಿದ ಶುಂಠಿ ಹಾಕ್ಕೊಂಡೇನಿ. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋಬೋದು, ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡು ಹಾಕೋಬೋದು. ನಾನು ಭಾಳಷ್ಟು ಫ್ರೆಶ್ ಇರುವಂಥ ಕರಿಬೇವನ್ನ ಅಗದಿ ಸಣ್ಣಗೆ ಹೆಚ್ಕೊಂಡು ತೊಗೊಂಡೇನಿ. ನೆಕ್ಸ್ಟ್ ಕೊತ್ತಂಬರಿ ಹಾಕ್ಕೊಳಕತ್ತೇನೆ ರೀ. ಈಗ ನೆಕ್ಸ್ಟ್ ಉಪ್ಪು ಹಾಕೋತೇನಿ. ಉಪ್ಪು ಮತ್ತು ಟೇಸ್ಟ್ ನೋಡಿ ಆಮೇಲೆ ಮತ್ತೆ ಬೇಕಾದ್ರೆ ಹಾಕೋಬೋದು ರೀ. ನೆಕ್ಸ್ಟ್ ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಲಿಂಬೆಹಣ್ಣಿನ ರಸ ಹಾಕ್ಕೊಂಡೆ, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೋತೇನಿ. ಈಗ ನೆಕ್ಸ್ಟ್ ಶೇಂಗಾ ಪೌಡ್ರ್ ಹಾಕ್ಕೋತೇನಿ. ನೋಡಿರಿ, ನಾನು ಇದೇ ಕಪ್ಲೆ 1 ಕಪ್ನಷ್ಟು ಸಾಬುದಾನಿ ತೊಗೊಂಡಿದ್ದೆ. ಸೊ ಅರ್ಧ ಕಪ್ಕಿನ್ನ ಒಂಚೂರು ಕಡಿಮೆ ನಾನು ಕ್ರಷ್ ಮಾಡಿದ ಶೇಂಗಾ ಪುಡಿ ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಒಂದು ಮೀಡಿಯಮ್ ಸೈಜಿಂದ ಆಲೂಗಡ್ಡೆ ನೋಡ್ರಿ ಇದು. ಇವನ್ನ ಆಲೂಗಡ್ಡಿನ ಕುದಿಸಿ ಚಲೋ ತಂಗಿ ಕುದಿಸ್ಬೇಕ್ರಿ. ಸ್ವಲ್ಪ ಗಟ್ಟಿ ಗಟ್ಟಿ ಇಡೋಕೆ ಏನು ಹೋಗ್ಬೇಡ್ರಿ ಆಲೂಗಡ್ಡಿನ. ಚಲೋ ತಂಗಿ ಕುದಿಸಿ ಈ ಥರ ಮ್ಯಾಶ್ ಮಾಡಿ ಹಾಕ್ಬೋದು. ಆಲೂಗಡ್ಡಿನ ನೀವು ಗ್ರೇಟ್ ಮಾಡಿನೂ ಹಾಕ್ಬೋದು, ಬಟ್ ನಾನು ಇದೇ ಥರ ಮ್ಯಾಶ್ ಮಾಡಿ ಸಾಬುದಾನಿ ವಡ ಮಾಡಿರ್ತೀನಿ ಯಾವಾಗಿದ್ರು. ಸೊ ಇವನ್ನ ನೀಟಾಗಿ ಎಲ್ಲನೂ ಕಲಿಸ್ಕೊಂಬಿಡ್ಬೇಕ್ರಿ ಒಂದು ಸರಿ. ಇದ್ರೊಳಗೆ ನೀರು ಹಾಕೋ ಜರೂರತ್ ಏನಿಲ್ಲ. ಆಲೂಗಡ್ಡೆ ಯಾಕೆ ಹಾಕ್ಬೇಕಂದ್ರೆ ಬೈಂಡಿಂಗಿಗೆ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಸಾಬುದಾನಿ ಎಲ್ಲ ಸಪ್ರೇಟ್ ಆಗಿಬಿಡ್ತಾವೆ ಫ್ರೈ ಮಾಡುವಾಗ. ಆಮೇಲೆ ಕಲಸಿ ಮಿಕ್ಸ್ ಮಾಡಿ ನೋಡ್ರಿ, ಈ ಥರ ಒಂದು ನಮಗೆ ಬೈಂಡಿಂಗ್ ಬಂತಂದ್ರೆ ಕರೆಕ್ಟಾಗಿ ಒಂದು ಬಾಲ್ ಬರ್ಬೇಕ್ರಿ ಇದು. ನೋಡ್ರಿ, ಇದು sabudana vada ಮಾಡೋಕೆ ರೆಡಿ ಆಗೈತಿ ಅಂದಂಗೆ. ಈ ಕೈಗೆ ಭಾಳ ಅಂಟ್ಕೋತೈತಲ್ಲ, ಅದಕ್ಕೆ ಏನು ಮಾಡ್ಬೇಕು, ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡ ಲಿಂಬೆಹಣ್ಣಿನ ಸೈಜ್ ಇರ್ತೈತಲ್ಲ ಅದಕ್ಕಿಂತ ಒಂಚೂರು ಜಾಸ್ತಿ ತೊಗೊಂಡ ಇನ್ನು ಫಸ್ಟ್ ರೌಂಡ್ ಬಾಲ್ ಮಾಡ್ಕೋಬೇಕ್ರಿ, ಆಮೇಲೆ ಫ್ಲ್ಯಾಟ್ ಮಾಡ್ಕೋಬೋದು. ಕೆಲವೊಮ್ಮೆ ಏನಾಗ್ತೈತಿ, ಇದೇ ಥರ ರೌಂಡ್ ಬಾಲನ್ನು ಫ್ರೈ ಮಾಡ್ಕೊಂಡು ತಿನ್ಬೋದು, ಅದು ಚಲೋ ಆಗ್ತೈತಿ. ಬಟ್ sabudana vada ಇದೇ ಶೇಪ್ ಒಳಗೆ ಅಂದ್ರೆ ಟಿಕ್ಕಿ ಶೇಪ್ ಒಳಗೆ ಇರ್ತಾವಲ್ಲ, ಸೊ ನೋಡಿರಿ ಈ ಥರ ಟಿಕ್ಕಿ ಶೇಪ್ ಕೊಡ್ತೀನಿ ನಾನು. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೋಬೋದು ರೀ, ಆದರೆ ನಾನು ಮೀಡಿಯಮ್ ಸೈಜಿಂದ ಮಾಡತ್ತೀನಿ. ಮೀಡಿಯಮ್ ಸೈಜಿನ sabudana vada 12ರಿಂದ 13 ಆಗ್ತಾವೆ ರೀ ಇಷ್ಟು ಹಿಟ್ಟೊಳಗೆ. ಸೊ ನೋಡಿರಿ, ಅಷ್ಟು ನಾನು ಈ ಥರ ಫಸ್ಟ್ ರೆಡಿ ಇಟ್ಕೊಂಡೆ. ಈಗ ಕ್ವಿಕ್ಕಾಗಿ ಒಂದು ಶೇಂಗಾ ಚಟ್ನಿ ಮಾಡ್ಕೊಳ್ಳೋಣಂತ. ಫಸ್ಟ್ ನಾನು ಕೊತ್ತಂಬರಿ ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಹುರಿದಿದ್ದ ಶೇಂಗಾನ ಹುರಿದು ಸಿಪ್ಪಿ ಬಿಡಿಸ್ಕೊಂಡು ತೊಗೊಂಡೇನಿ. ಒಂದು 3 ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಲಿಂಬೆಹಣ್ಣಿನ ರಸ. ಈ ಚಟ್ನಿ ಒಳಗೆ ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕೊಳ್ಳೋದ್ರಿಂದ ಚಲೋ ಚಟ್ಪಟ್ ಟೇಸ್ಟ್ ಇರ್ತೈತೆ ನೋಡಿರಿ ಚಟ್ನಿ. ನೆಕ್ಸ್ಟ್ ಶುಂಠಿ ಹಾಕ್ಕೊಳಕತ್ತೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಜೀರಿಗೆ ಪೌಡ್ರ್ ಇದೆ, ಹುರಿದಿದ್ದ ಜೀರಿಗೆ ಪೌಡ್ರ್ ಹಾಕ್ಕೊಳತ್ತೀನಿ. ಸ್ವಲ್ಪ ಸಕ್ಕರೆ, ನಾನು 3 ಹಸಿಮೆಣ್ಸಿನ್ಕಾಯಿ. ಖಾರ ಎಷ್ಟು ಬೇಕು ನೋಡಿ ನಿಮ್ಗೆ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಯಾಕಂದ್ರೆ ಸಾಬುದಾನಿ ವಡಾನು ಆಲ್ರೆಡಿ ಖಾರ ಇರ್ತಾವಲ್ಲ, ಅದಕ್ಕೆ ನಾನು ಖಾರ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡೆ. ಈಗ ನೆಕ್ಸ್ಟ್ ನೀರು ಹಾಕ್ಕೊಂಡ ಚಟ್ನಿನ ಸಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ನೋಡಿರಿ, ಕ್ವಿಕ್ಕಾಗಿ sabudana vada ಜೊತೆ ತಿನ್ನುವಂಥ ಚಟ್ನಿ ರೆಡಿ ಆಗೈತಿ. ಈ ಚಟ್ನಿನ ಬರೀ sabudana vada ಜೊತೆ ಅಷ್ಟೇ ಅಲ್ಲ, ಉದ್ದಿನ ವಡಾ ಜೊತೆನೂ ತಿನ್ಬೋದು ರೀ. ಟೇಸ್ಟ್ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತೆ, ಒಮ್ಮೆ ಮಾಡಿ ನೋಡ್ರಿ ಬೇಕಾರೆ. ಈಗ ನೆಕ್ಸ್ಟ್ ಎಲ್ಲ ಸಾಬುದಾನಿ ವಡಾನು ಫ್ರೈ ಮಾಡ್ಕೊಂಬಿಡೋಣ ಅಂತ. ನಂದು ಬಾಳ್ಗಿ ಸಣ್ಣದೈತ್ರಿ, ಸೊ ನಾನು 3 ವಡ ಹಾಕ್ಕೊಂಡು ಫ್ರೈ ಮಾಡಾಕತ್ತೀನಿ. ಎಷ್ಟು ಕ್ವಾಂಟಿಟಿ ಹಿಡಿತೈತೋ ಅಷ್ಟು ಹಾಕ್ಕೊಂಡು ಫ್ರೈ ಮಾಡ್ಬೋದು. ಆದ್ರೆ ಈ sabudana vada ಫ್ರೈ ಮಾಡುವಾಗ ಆಯಿಲ್ ಏನೈತಲ್ಲ ಜಾಸ್ತಿ ಬಿಸಿ ಇರ್ಬೇಕು ರೀ. ಇದು ಹಾಕಿದ ಕೂಡಲೇ sabudana vada ಕ್ರಿಸ್ಪ್ ಆಗ್ತಾವೆ. ಆಯಿಲ್ ಜಾಸ್ತಿ ಬಿಸಿ ಇಲ್ಲ ಅಂತಂದ್ರೆ sabudana vada ಮೆತ್ತಗೂ ಆಗ್ತಾವೆ, ಆಮೇಲೆ ಜಾಸ್ತಿ ಆಯಿಲ್ ಅಬ್ಸರ್ವ್ ಮಾಡ್ಕೋತಾವೆ, ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವೆ ರೀ. ನೋಡಿರಿ, ಕರೆಕ್ಟಾಗಿ ಕ್ರಿಸ್ಪ್ ಆಗೋವರೆಗೂ ಎಲ್ಲ ವಡಾನು ಫ್ರೈ ಮಾಡಿಕೊಂಡೆ. ಈ ಥರ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ರೆ ಸಾಬುದಾನಿ ವಡ ಕ್ರಿಸ್ಪ್ ಆಗೇ ಆಗ್ತಾವೆ ರೀ. ಈಗ ನೆಕ್ಸ್ಟ್ ಪ್ಲೇಟಿಂಗ್ ಮಾಡ್ಕೊಳ್ಳೋಣಂತ ನಾನು ಫಸ್ಟ್ ಮಾಡಿ ಇಟ್ಕೊಂಡಂಥ ಶೇಂಗಾ ಚಟ್ನಿ ಹಾಕ್ಕೊಳಕತ್ತೀನಿ. ಈಗ ನೆಕ್ಸ್ಟ್ ಇದು ಮಯೋನೀಸ್ ನೋಡಿರಿ, ಮಯೋನೀಸೊಳಗೆ ಒಂಚೂರು ರೆಡ್ ಚಿಲ್ಲಿ ಪೌಡ್ರ್ ಮತ್ತು ಟೊಮೆಟೊ ಕೆಚಪ್ ಕೂಡಿಸ್ಕೊಂಡಿದ್ದೆ. ಈ ಸಾಬುದಾನಿ ವಡ ಎಷ್ಟು ಕ್ರಿಸ್ಪಿ ಆಗ್ಯಾವಂತ ನೀವೇ ನೋಡಿರಿ. ಆಮೇಲೆ ನೀವು ಧಾರವಾಡದವ್ರಾಗಿದ್ರೆ ಇದೇ ಥರ ಸಾಬುದಾನಿ ವಡ ಮತ್ತು ಶೇಂಗಾ ಚಟ್ನಿ ಧಾರವಾಡದಾಗ ಎಲ್ಲೇ ಸಿಗ್ತೈತಿ ಅಂತ ನನಗೆ ಕಮೆಂಟ್ ಮಾಡಿರಿ. ಧಾರವಾಡದಾಗ ಮತ್ತು ಬೇರೆ ಬೇರೆ ಕಡೆ ಸಾಬುದಾನಿ ವಡ ಎಲ್ಲೆಲ್ಲಿ ಮಾಡ್ತಾರಂತ ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಮಾಡ್ಬೋದು. ಸೊ ಇದೇ ಥರ ರೆಸಿಪಿನ ನಿಮ್ಮ ಮನೆಯೊಳಗೂ ಟ್ರೈ ಮಾಡಿರಿ. ಕ್ರಿಸ್ಪಿ ಇರುವಂಥ ಸಾಬುದಾನಿ ವಡ ಇದೇ ಥರ ನೀವು ಮಾಡಿದ್ರೆ ನಿಮ್ಮ ಮನೆಯೊಳಗೆ ಎಲ್ಲರೂ ನಿಮ್ಮನ್ನು ಹೊಗಳ್ತಾರೆ ರೀ, ಅಷ್ಟು ಮಸ್ತ್ ಆಗ್ತವೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಈ ರೆಸಿಪಿನ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ನನ್ನ ಚಾನಲ್ನ ನೀವು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಬೇರೆ ಏನಾದರೂ ರೆಸಿಪಿನ ನನಗೆ ಸಜೆಸ್ಟ್ ಮಾಡ್ಬೇಕಂತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ನನಗೆ ಕಮೆಂಟ್ ಮಾಡಿರಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಕೆ ನಾನು ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.